ನಮಸ್ಕಾರ ರೀ ದೇವ್ರ, ನಾನು ನಾನು ನಿಮ್ಮ ರೋಹಿತ. ಎಲ್ಲರಿಗೂ ಜೈ ಶ್ರೀರಾಮ್ ಅಂತ ಹೇಳುತ್ತಾ ನಾ ಇವತ್ತು ಬಂದನ್ರಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಾಗ. ಇಲ್ಲಿ ಬೆಳಗಾವಿ ಮತ್ತು ಹುಕ್ಕೇರಿ ಮೇನ್ ಹೈವೇ ಐತಿ ನೋಡ್ರಿ. ಇದ ಸ್ಥಳ ಇಲ್ಲಿ ಬಂದುಬಿಟ್ಟು ಬಡಕುಂದ್ರಿ ಗ್ರಾಮದ ದೇವತೆಯಾದ ಹೊಳೆಮ್ಮ ದೇವಿ ದೇವಸ್ಥಾನ ಇಲ್ಲಿ ಬರ್ತೈತಿ ನೋಡ್ರಿ. ಈ ಕಡೆಯಿಂದ ರೋಡ್ ಹುಕ್ಕೇರಿಂದ ಬರ್ತೈತ್ರಿ, ಈ ಕಡೆ ಬೆಳಗಾವಿಯಿಂದ ಬರ್ತೈತಿ. ಇಲ್ಲಿ ಹೊಳೆಮ್ಮ ಗುಡಿ ತೋರ್ಸಂಬರ್ರಿ, ಒಳಗೆ ಹೋಗೋಣ ಬರ್ರಿ. ಇಲ್ಲೆಲ್ಲ ರುದ್ರಾಕ್ಷಿ ದಾರ ಎಲ್ಲ ಬಂದಿದ್ದು ರೀ. ನಾವೀಗಂತೂ ಹೊಂಟ ಬಿಟ್ಟು ರೀ ಎಲ್ಲ ಹೊಳೆಮ್ಮ ಗುಡಿ ಒಳಗಂತೂ. ಇಲ್ಲಂತೂ ಇವು ಮೊದಲು ಎಲ್ಲ ಊರಾಗಂತೂ ಇರತ್ತವ ರೀ ಐಸ್ ಕ್ರೀಮ್ ಅಂಗಡಿ, ಚುಮ್ಮರಿ ಅಂಗಡಿ. ಇಲ್ಲಿ ಐಸ್ ಕ್ರೀಮ್ ಅಂಗಡಿ ಇದ್ದ ಬಿಡ್ತಿ ಹೇಳೋ ಹುಡ್ಕ ಅದು ಬಂದ ಬಿಡ್ತಿರಿ ಅಂಗಡಿ. ಇಲ್ಲೆಲ್ಲ ಕಾರ್ ಗಾಡಿ ಪಾರ್ಕಿಂಗ್ ರೀ, ಬಾಳಿಕಾಯಿ ಅಂಗಡಿ ಅವು ಇವು ಎಲ್ಲ ಇದ್ದು ರೀ. ಇವತ್ತಂತೂ ಶುಕ್ರವಾರ ರೀ. ನಾ ಅಂತಂಗ ವಿಡಿಯೋ ಮಾಡಕ್ಕೆ ಬಂದ ಬಿಟ್ಟಿನಿ ರೀ. ಇಲ್ಲಿ ಜನ ಅಂತೂ ಫುಲ್ ಪಬ್ಲಿಕ್ ಇತ್ತು ರೀ. ಇಲ್ಲಿ ಫಸ್ಟ್ ಗುಡಿ ನೋಡೋಣ ಬರ್ರಿ. ಇಲ್ಲಿ ಚುಮ್ಮರಿ ಅಂಗಡಿ, ಎಲ್ಲ ಜನ ಚುಮ್ಮರಿ ತಗೋದಾರ್ರಿ. ಅವರಂತೂ ಚುಮ್ಮರಿ ಕಟ್ಟಿಡದಾರ್ರಿ. ಇಲ್ಲಿ ಚುಮ್ಮರಿ ಕಟ್ಟಿಟ್ಟ ನಾವು ಇನ್ನು ಮುಂದೆ ಹೋಗೋಣ್ರಿ. ಗುಡಿ ತೋರ್ಸ್ತಂಬರ್ರಿ ನಿಮಗೆ. ಗುಡಿ ಅಂತೂ ಹಂಗೆ ಚಾಲೂ ಐತ್ರಿ. ಗುಡಿಯಾಗಂತೂ ಮಂದಿ ಬರೋದು ಹಂಗೆ ಚಾಲೂನ ಐತ್ರಿ. ನಾವು ಹಂಗೆ ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗ್ತಾನೆ ಬರ್ರಿ. ಒಳಗೆ ಹೆಂಗೆ ಗುಡಿ ಐತಿ, ಹೆಂಗೆ ಹೆಂಗೆ ಜನ ಬರ್ತಾರೋ. ಇಲ್ಲೆಲ್ಲ ಜನ ಬಂದಾರ್ರಿ, ಗಾಡಿಗಳು ಹಚ್ಚಿದಾರು. ಇದು ಹೊಳೆವಾಯಿ ಗುಡಿ ಹೊರಗಿಂದ ದೇವಸ್ಥಾನ ರೀ. ಇನ್ನು ಒಳಗೆ ಹೋಗೋಣ ಬರ್ರಿ. ಗಂಟೆ ಅಂತೂ ನಾವು ಬಡ್ದ ಬಿಟ್ಟು ರೀ. ಗಂಟೆ ಅಂತೂ ಇಲ್ಲಿ ಅಂತೂ ಉಪ್ಪರಿದ್ದು ರೀ. ಇದೇನು ನಿಲುಕವಾತಾಗಿತ್ತು ರೀ. ಇಲ್ಲಿ ಸಣ್ಣದೊಂದಿತ್ತು ರೀ, ಅದನ್ನಂತೂ ನಾವು ಬಾರಿಸಿ ಹೋಗೇ ಬಿಡ್ನು ಬರ್ರಿ. ಇಲ್ಲಿ ಜನ ಅಂತೂ ಒಳಗೆ ಹೋಗಿದ್ದು ರೀ. ದೇವಿ ದರ್ಶನ ಮಾಡೋಣ ಬರ್ರಿ. ಶ್ರೀ ಆದಿಶಕ್ತಿ ಬಡಕುಂದ್ರಿ ಗ್ರಾಮದ ಆದಿಶಕ್ತಿಯಾದ ಹೊಳೆಮ್ಮ ದೇವಿ ದೇವಸ್ಥಾನದ ನಿಮಗೆಲ್ಲ ಫೋಟೋ ತೋರ್ಸಂಬರ್ರಿ, ದರ್ಶನ ಮಾಡ್ಕೊರಿ. ಯಾರು ಯಾರು ಈ ಗುಡಿಗೆ ಬಲ್ಲಿ ಬಂದಿರ್ಕಿಲ್ಲ ಅಂದ್ರೆ ಈ ವಿಡಿಯೋದಾಗ ನೋಡಿ ನಮ್ಮ ಪೇಜ್ ಫಾಲೋ ಮಾಡಿರಿ, ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡ್ರಿ ಅಂತ ಕೇಳ್ಕೊತಾನೆ ರೀ. ನೀವು ಬಂದಿರ್ಕಿಲ್ಲ ಅಂದ್ರೆ ಇಲ್ಲಿ ಮಂಗಳವಾರ ಶುಕ್ರವಾರ ಜನ ಅಂತೂ ಬರತ್ತಾರ್ರಿ. ನೀವು ಒಮ್ಮೆ ಬಂದು ಹೋಗ್ರಿ. ಯಾಕಂದ್ರೆ ಹುಕ್ಕೇರಿ ತಾಲೂಕಿನ್ಯಾಗ ಹೆಸರಾಂತ ದೇವತೆಯಾದ ಬಡಕುಂದ್ರಿ ಗ್ರಾಮದ ಆದಿಶಕ್ತಿ ಹೊಳೆಮ್ಮ ದೇವಿ ಅಂದರು ತಪ್ಪಾಗ್ಲಿಕ್ಕಂದ ನಾ ಕೇಳ್ಕೊತಾನೆ ರೀ. ಇಲ್ಲಿ ಹೊಳೆಮ್ಮ ದೇವಿದೊಂದು ಹೊಳೆ ಐತಿ ರೀ. ಈ ಹೊಳೆ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಎಲ್ಲ ಉಪ್ಪ ಅದನ್ನ ಇದನ್ನ ಮಂದಿ ಹಾಕೇ ಬಿಡ್ತಾರೆ ರೀ ದಂಡಿಗೆ. ಅಂಥ ಹೊಳೆ ನೋಡ್ಕೊಂಬರಾಕೊಂಡು ಬರ್ರಿ.